Bigg Boss win ಆಗ್ಬೇಕಾಗಿತ್ತು ಆಕ್ಚುಲಿ ಅನ್ನೋದು ನಿಮ್ಮ ಫಾಲೋವರ್ಸ್ ಒಂದಿಷ್ಟು ಆಸೆ, ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇತ್ತು, ಬಟ್ ಎಲ್ಲೋ ಮಿಸ್ ಆಯ್ತು, ಯಾಕೆ ಅಂತ?
ಸರ್ ಇವಾಗ ನಾನು ಇರೋದೇ ಹಿಂಗೆ ಸರ್, ನಾನು ಇರೋದೇ ಹಿಂಗೆ.
ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ನಾನು ಇವಾಗ ಆಚೆ ಕಡೆ ಹೆಂಗಿದ್ದೀನೋ ಹಂಗೆ ಒಳಗೇನೂ ಇದ್ದೆ. ಬಟ್ ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ, ಒಂದ್ ನಿಮಿಷ, ನಮ್ಮ ಪ್ರಾಬ್ಲಮ್ ಏನು ಅಂದ್ರೆ, ಈ ಹನುಮಂತು ಮುಂದೆ ಗಾಂಧೀಜಿ ನಿಂತ್ಕೊಂಡ್ರು ಕರ್ನಾಟಕದಲ್ಲಿ ಅವನೇ ಗೆಲ್ಲೋದು,
ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ.
ಹನುಮಂತನೇ ಗೆಲ್ಲೋದು. ಇನ್ ನಮ್ ತರ ಸುಮ್ನೆ ಆ ಹೂ ಅನ್ಕೊಂಡು ಎಲ್ ಗೆಲ್ತೀವಿ? ಅವನೇ 100% ಗೆಲ್ಲೋದು ಅಂತ ಎಲ್ಲ ಯಾವಾಗಲೂ ಗೊತ್ತಿತ್ತು.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ.
ಬಟ್ ಆದ್ರೆ ಅವನ್ನ ಅಪೋಸ್ ಮಾಡಿ ನಾನೇ ಒಬ್ನೇ ಮನೇಲಿ. ಬಟ್ ಏನು ಮಾಡಕ್ಕಾಗಲ್ಲ ಸರ್, ಅವನು ಒಳ್ಳೆಯವನೇ, ಏನ್ ಕೆಟ್ಟವನು ಅಂತಲ್ಲ. ಬಟ್ ಆದ್ರೆ ಒಳ್ಳೆ ಪ್ಲೇಯರು, ಅವನು ಚೆನ್ನಾಗ್ ಆಡ್ದ, ಎಲ್ಲ ಕಷ್ಟಪಟ್ಟೆ ಮುಂದೆ ಬಂದಿರೋನು ಅವನು. ಬಟ್ ತೊಂದ್ರೆ ಇಲ್ಲ ಸರ್, ನಾವು ಅವರೆಲ್ಲ ಒಂದೇನೆ, ನನ್ನ ತಮ್ಮನೇ ಅವನು.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಎಲ್ಲ ಚೆನ್ನಾಗಿ. ಇವಾಗ ಏನು, ಇವಾಗ ನಾನು 50 ಡೇಸಿಂದ ಬಂದು ವೈಲ್ಡ್ ಕಾರ್ಡ್ಗೆ ಬಂದ್ಬಿಟ್ಟೆ, ಆಮೇಲೆ ಅದು ಇದು ಅಂತಲ್ಲ, ಅವನು ಚೆನ್ನಾಗಿ ಆಡ್ದ, ನಾನು ಚೆನ್ನಾಗಿ ಆಡಿದೀನಿ, ಎಲ್ಲ ಜೊತೆಗೆ ಜೊತೆಗೆ ಬಂದ್ವಲ್ಲ ಅಂತ ಒಂದು ಖುಷಿ ಅಷ್ಟೇ.
ಬಾಸ್ ಅನ್ನೋ ಒಂದು ಪದ ಚೈತ್ರ ಕುಂದಾಪುರ ಅವ್ರ ಜೊತೆ ತುಂಬಾ ಹೈಪ್ ಕ್ರಿಯೇಟ್ ಹೈಪ್ ಆಗ್ಬಿಡ್ತದು, ಯಾಕೆ ಅಂತ ಅಷ್ಟೊಂದು?
ನಮ್ ಬಾಸು ಸರ್ ಅವಳು ಅಷ್ಟೇ. ಅದು ಪ್ರಾಬ್ಲಮ್ ಏನು ಅಂದ್ರೆ ಸರ್, ಹೇಳಿದ ಮಾತು ಕೇಳಲ್ಲ ಅನ್ನೋಳು,
ಕೊಡ್ಬಾರ್ದ ಒಂದ್ ಕೊಟ್ನಂದ್ರ 32 ಹಲ್ಲು ಉದುರಿ ಹಂಗ ಬಾ ಕೈಯಾಗ ಬಂದಿರ್ಬೇಕು. ಹುಷಾರಾಗಿ ಮಾತಾಡ.
ಹೇಳಿದ ಮಾತೇ ಕೇಳಲ್ಲ ಅವಳು. ಅದಕ್ಕೆ ನಮ್ ಬಾಸ್ ಮಾಡ್ಕೊಂಬಿಟ್ಟೆ ಅವಳನ್ನ. ಇನ್ನೇನ್ ಮಾಡ್ತೀರಾ? ಚೆನ್ನಾಗಿತ್ತು ಅವಳು, ತುಂಬಾ ಅಂದ್ರೆ ಆಚೆಗಡೆ ತುಂಬಾ ಹೆಸರಿರುವಂತ ವ್ಯಕ್ತಿ, ಆಮೇಲೆ ತುಂಬಾ ಒಂದು ಸ್ಟೇಟಸ್ ಇರುವಂತ ವ್ಯಕ್ತಿ. ಪಾಪ ಏನೋ ಮಾಡಕ್ಕಾಗಲ್ಲ ಸರ್. ನಾನು ಆಚೆನೂ ಹಂಗೆ. ನೀವು ನೋಡ್ರಿ, ಇವನ್ಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಲಾಸ್ಟ್ ಎರಡೆರಡು ರಜತ್ ಇಷ್ಟೊಂದು ಅಗ್ರೆಸಿವ್ ಯಾಕೆ, ಅಷ್ಟೊಂದು ಅಗ್ರೆಸಿವ್ ಯಾಕೆ ಇಷ್ಟೊಂದು ರಜತ್?
ಸರ್ ನಾನು ಅಗ್ರೆಸಿವಾ? ಇಷ್ಟ ಚೆನ್ನಾಗಿ ಮಾತಾಡ್ಸ್ತಾ ಇದೀನಿ ನಿಮ್ಮ ಹತ್ರ, ನಾನು ಅಗ್ರೆಸಿವಾ ಸರ್?
ಹೊರಗಡೆ ಶೋದಲ್ಲಿ ನೋಡಿದೀವಲ್ಲ ಅಂತ.
ಇವಾಗ ನೋಡ್ರಿ, ಎಲ್ಲಾ ಮನುಷ್ಯನ್ಗೂ ಕೋಪ ತಾಪ ಎಲ್ಲ ಇರುತ್ತೆ ಸರ್. ಉಪ್ಪು ಖಾರ ನಾವು ಉಪ್ಪಿನಕಾಯಿ ಜೊತೆ ನೆಕ್ಕಂಡ್ ತಿನ್ನೋರು, ಬಿರಿಯಾನಿ.
ಕೋಪನೂ ಇರುತ್ತೆ, ಸಿಕ್ಕಾಪಟ್ಟೆ ತಮಾಷೆನೆ ಮಾಡ್ತೀರಿ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ ಎರಡು?
ನಾನು ಇರೋದೇ ಹಂಗೆ ಸರ್, ನಾನು ಇರೋದೇ ಹಂಗೆ. ಬಟ್ ಆದ್ರೆ ಅದೇ ನನಗೆ ಕ್ಲೋಸ್ ಸರ್ಕಲ್ ಪರಿಚಯ ಇರೋರೆಲ್ಲ ಗೊತ್ತಾಗುತ್ತೆ. Thank you sir.
ಆಮೇಲೆ?
ಆಮೇಲೆ ಇವತ್ತು ಸರ್ರು ಒಳ್ಳೊಳ್ಳೆ ಮಾತುಗಳು ನನ್ನ ಬಗ್ಗೆ ಹೇಳಿದ್ರು, ಗೇಮ್ ಚೇಂಜರ್ ಅಂದ್ರು, ಅದಂದ್ರು. ಆಮೇಲೆ ನನ್ನ ಹತ್ರ ಪರ್ಸನಲಿ ಮಾತಾಡುವಾಗ ಒಳ್ಳೊಳ್ಳೆ ಮಾತುಗಳು ಹೇಳಿದ್ರು. ಅದಕ್ಕೆ ಯಾವತ್ತಿದ್ರು ಶಾರ್ಟ್ಲಿ ಒಂದು ಒಳ್ಳೆ ನ್ಯೂಸ್ ಕೊಡ್ತೀನಿ ಸರ್ ಜೊತೆನೆ.
ಓ ಭ್ರಮೆ.